ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಅಭಿ ಗೌಡ. ಎಲ್ರಿಗೂ abhi_yaana ಚಾನಲ್ಗೆ welcome. ಇವತ್ತು ನಾನು IPL ಬಗ್ಗೆ ಮಾತಾಡಕ್ ಬಂದಿದ್ದೀನಿ. ಎಲ್ರೂ ನೆನ್ನೆ ಮ್ಯಾಚ್ ನೋಡಿರ್ತೀರಾ, RCB versus Punjab. ಏನ್ ಗುರು, ಅಷ್ಟು ಸಿಲಿಯಾಗಿ ಸೋಲ್ಸ್ಬಿಟ್ರು ಪಂಜಾಬ್ನ. ಒಳ್ಳೆ ಕಾಮಿಡಿ ಇತ್ತು ಮಾತ್ರ ಮ್ಯಾಚು, ಬಟ್ ಸಖತ್ತಾಗಿತ್ತು, ಮಜಾ ಇತ್ತು. ಸೊ ಏನಂದ್ರೆ ಈಗ ನಮ್ಮ RCB ಬಂದು ಫೈನಲ್ಗೆ ಬಂದಿದೆ. ಸೊ RCB versus ಯಾವುದು ನೆಕ್ಸ್ಟ್ ಫೈನಲ್ ಅಲ್ಲಿ ಯಾರು ಆಡ್ತಾರೆ ಅನ್ನೋದು ಇವತ್ತು ನಾವು ಜನಗಳ ಹತ್ರ ಕೇಳೋಣ. ನಿಮ್ಗೇನ್ ಅನ್ಸುತ್ತೆ ಕಮೆಂಟ್ ಮಾಡಿ. ಸೊ ನನ್ನ ಪ್ರಕಾರ RCB versus Mumbai ಬರ್ಬೋದು ಅಥವಾ ಪಂಜಾಬ್, ಇವೆರಡರಲ್ಲಿ ಯಾವ್ದಾದ್ರು ಒಂದು ಬರುತ್ತೆ. ಗುಜರಾತ್ ಅಂತೂ ಬರೋದು ಸ್ವಲ್ಪ ಡೌಟ್ ಇದೆ. ಸೊ ನೋಡೋಣ, ಈ ಸಲ RCB cup ನಮ್ಮದೇ. ಜೈ ಬೆಂಗಳೂರು, ಜೈ ಕರ್ನಾಟಕ. ಆ್ಯಂಡ್ ಆಮೇಲೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಷ್ಟೋ ಜನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಾ ಇದ್ದೀರಾ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆ್ಯಂಡ್ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಓ, ನೋಡಿದೆ ಸರ್.
ಏನನ್ಸ್ತು?
ಓ, ಸೂಪರ್ ಆಗಿತ್ತು, ಮಸ್ತ್ ಮಜಾ. ಆ್ಯಕ್ಚುಲಿ ಒಂದೇ ಒಂದು ಬೋರಿಂಗ್ ಏನಂದ್ರೆ 20 ಓವರ್ ನಡಿಬೇಕಾಗಿತ್ತು ಅವ್ರ ಕಡೆ ನಮ್ಮ ಕಡೆ ಎರಡು ಕಡೆನೂ. ಅವಾಗ ಇನ್ನೂ ಸೂಪರ್ ಅನ್ಸಿರೋದು ನಮಗೆ. ಆದರೆ ಏನು ಮಾಡೋದು, anyways it's very good factor that ಅವರು ಬೇಗ ಬೌಲಿಂಗ್ ಪ್ರದರ್ಶನ ನಾವು ಇನ್ನೂ ಚೆನ್ನಾಗಿ ಮಾಡಿದ್ದೀವಿ. ಆ್ಯಂಡ್ ತುಂಬ ಕಾನ್ಫಿಡೆನ್ಸ್ ಎಲ್ಲರಿಗೂ ಬೂಸ್ಟಪ್ ಆಗಿದೆ. ಫೈನಲ್ಸ್ ಹೊಡೆಯೋ ಸಾಧ್ಯತೆ ಎಲ್ಲ ಇದೆ. RCB ಯಾವತ್ತೂ ಒಳ್ಳೆ ಗತ್ತು, ಆದರೆ ಈ ಸಲ ಕಪ್ ಎತ್ತೋದು ಗ್ಯಾರಂಟಿ.
ಕಪ್ಲಿಗೆ RCB ಜೊತೆಗೆ ಯಾವ್ದು ಬರ್ಬೋದು?
RCB ಜೊತೆ ನನಗೇನು ಅನ್ಸುತ್ತೆ, ಆ್ಯಕ್ಚುಲಿ ಮುಂಬೈ ಇವತ್ತು ಗೆಲ್ತಾರೆ. ಆಮೇಲೆ ಪಂಜಾಬ್ ಫೈಟ್ ಮಾಡ್ಬೋದು, ಮೇ ಬಿ ಅವರೇ ಫೈನಲ್ಸ್ ಬರ್ಬೋದು, ಇಲ್ಲಾಂದ್ರೆ ಮುಂಬೈ ಅಗೇನ್ಸ್ಟ್ RCB ನಡೆಯುತ್ತೆ.
ಶೋರ್, ಪಂಜಾಬ್ ಬರಲ್ಲ ಅಂತ ಹೇಳ್ತೀರಾ?
ಪಂಜಾಬ್ ಬರೋ ಡೌಟ್ ಇದೆ ಸ್ವಲ್ಪ.
ಡೌಟ್ ಇದೆ.
ಹಾಂ ಹೌದು, ಯಾಕಂದರೆ ಮುಂಬೈ ಒಂದು ಎರಡು ಗೇಮ್ ರೀಸೆಂಟ್ ಲಾಸ್ಟ್ ಗೇಮ್ಸ್ ಬಿಟ್ಕೊಟ್ಟಿದ್ದಾರೆ. ಸೊ ಹೋಪ್ಫುಲಿ ಕಮ್ ಬ್ಯಾಕ್ ಮಾಡ್ತಾರೆ ಇವತ್ತು ಮತ್ತು and also the next game eliminator one more ಅದನ್ನು ಗೆಲ್ತಾರೆ ಅನಿಸುತ್ತೆ. May be RCB and RCB ಬಂದರೂ ಓಕೆ, ಬೈ ಚಾನ್ಸ್ ಪಂಜಾಬ್ ಬಂದರೂ ಓಕೆ, ಹೊಡೆಯೋದಂತೂ ಗ್ಯಾರಂಟಿ RCB.
ಇದು ಇಷ್ಟು ಮ್ಯಾಚಲ್ಲಿ ನಿಮ್ಗೆ ಥ್ರಿಲ್ಲಿಂಗ್ ಅಂತ ಅನ್ಸಿದೆ ಯಾವ್ದು?
ಥ್ರಿಲ್ಲಿಂಗ್ ಅಂದರೆ ಮೊನ್ನೆ ಚೇಸ್ ಮಾಡಿದ್ರಲ್ಲ 230, ಅವು ಭಯಂಕರ ಗೇಮ್ ಇತ್ತು ಮಾತ್ರ, ಒಳ್ಳೆ ಮಜಾ ಮಾಡಿದ್ವಿ ನಾವೆಲ್ಲ. RCB ಅದು ಯಾವಾಗ ಅದನ್ನ ಚೇಸ್ ಮಾಡಿದ್ರು ಆ ಮ್ಯಾಚ್ಗೆನೆ ಆ್ಯಕ್ಚುಲಿ ಪೂಮಾಲಿ ಎಲ್ಲ ಟೀ ಶರ್ಟ್ ಎಲ್ಲ ಥರ ವೇರಿಯಂಟ್ ಟೀ ಶರ್ಟ್ ತರಿಸ್ಬಿಟ್ಟು ಫೈನಲ್ಸ್ ಗೆಲ್ಲೋವರೆಗೂ ಡೈಲಿ ಒಂದೊಂದು ಟೀ ಶರ್ಟ್ ಹಾಕೋಣ ಅಂತ ಇದ್ದೀವಿ.
ಬೆಸ್ಟ್ ಅದು. ಓಕೆ, ನಿಮ್ಮ ಫೇವ್ರೇಟ್ ಪ್ಲೇಯರ್?
ನಮ್ಮ favourite player obviously Virat Kohli number 1. Then ನನಗೆ ಸ್ಟೀಫರ್ಟ್ನ ಆಡಿಸ್ಬೇಕು ಆ್ಯಕ್ಚುಲಿ, ನ್ಯೂಜಿಲ್ಯಾಂಡ್ ಪ್ಲೇಯರ್. ಅವ್ರನ್ನೇನಾದರೂ ಆಡಿಸಿದ್ರೆ ತುಂಬ ಸ್ಟ್ರಾಂಗ್ ಬ್ಯಾಕಪ್ ಇರುತ್ತೆ batting. And bowling of course ಎಲ್ಲರೂ ಚೆನ್ನಾಗಿ ಮಾಡ್ತಾ ಇದ್ದಾರೆ, bowling is all fine. Yes, Virat Kohli is number 1 always. And ಇವಾಗ ಜಿತೇಶ್ ಶರ್ಮಾ ಸಖತ್ತಾಗಿ ಆಡಿದ್ದಾರೆ. And overall everyone are playing good. We must say all are our greatest players ನಾವು ಡೆಫಿನೆಟ್ಲಿ.
ಈಗ ಕ್ಯಾಪ್ಟನ್ಸಿ ಬೇರೆ ಚೇಂಜ್ ಆಗಿದೆ, ಅದ್ರ ಬಗ್ಗೆ?
ಹೌದು.
ಇಲ್ಲ, ರಜತ್ ಪಾಟೀದಾರ್ ತಾನೆ ಇವಾಗಲೂ ಕ್ಯಾಪ್ಟನ್ನು. ಜಿತೇಶ್ ಶರ್ಮಾಗೆ though he got one match, he did very well, and Rajat Patidar is also doing great. And actually Rajat Patidar ಮಾಡಿದ್ರು ವಿರಾಟ್ ಕೊಹ್ಲಿ ಬಂದು ಆನ್ ಫೀಲ್ಡ್ ತುಂಬಾನೇ ಸಪೋರ್ಟಿವ್ ಆಗಿದ್ದಾರೆ. ಬರಲಿ ಸ್ವರೂಪ್ ಇಲ್ಲ. ಸೊ ವಿರಾಟ್ ಕೊಹ್ಲಿನೂ ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ. He's doing the maximum effort, and his mentality, the way he wants the bowlers to put the ball and the way they are also bowling, supporting, everyone are doing fantastic job. We are very much thrilled for upcoming finals. Hopefully we'll definitely lift the cup.
Okay, last ಈಗ RCBಗೆ ಒಂದು ಖಡಕ್ ಮಾಸ್ ಡೈಲಾಗ್ ಆಗಿ ಏನಾದ್ರು ಹೇಳಿ.
ಬಾಸ್, ಮಾಸ್ ಡೈಲಾಗ್ ಅಂತ ಏನು ಯೋಚನೆ ಮಾಡಿಲ್ಲ. RCB cup ಗೆದ್ದೇ ಗೆಲ್ತಾರೆ ನಮ್ಮ RCB. And ನಾವೆಲ್ಲ ಡೈಹಾರ್ಡ್ ಫ್ಯಾನು. ನಮ್ಮ ಫ್ರೆಂಡ್ಸ್ ತುಂಬಾ ಜನ ಡೈಹಾರ್ಡ್ ಫ್ಯಾನು. ತಿಲಕ್ ಅಂತ ಇದ್ದಾನೆ ಅವನು, ಆಮೇಲೆ ರಾಕೇಶ್ ಅಂತ. ನಾವೆಲ್ಲರೂ ಈ ಮ್ಯಾಚ್ಗೋಸ್ಕರ ಕಾಯ್ತಾ ಇದೀವಿ. ಫೈನಲ್ಸ್ ಎಲ್ಲಿ ನೋಡ್ಬೇಕಂತ ಗೊತ್ತಿಲ್ಲ. ನಾನು ಇನ್ಫ್ಯಾಕ್ಟ್ ಅಹಮದಾಬಾದ್ಗೆ ಹೋಗೋಣ ಅಂತ ನೋಡ್ತಾ ಇದ್ದೀನಿ. ಯಾರಾದ್ರೂ ಒಬ್ರು ಅಕಂಪನಿ ಮಾಡಿದ್ರೆ ಅಲ್ಲೂ ಹೋಗ್ತೀನಿ. ಬರ್ತೀರಾ?
ಬರೋಣ ಸರ್. ಸರ್, ಈಗ ಈ ಸಲ ಗೆದ್ರೆ ಏನ್ ಸೆಲೆಬ್ರೇಷನ್ ಏನ್ ಮಾಡ್ತೀರಾ, ಯಾವ ತರ ಇರುತ್ತೆ?
ಏನ್ ಸೆಲೆಬ್ರೇಷನ್? ಬನ್ನಿ, ನೀವು ಬನ್ನಿ, ಸೆಲೆಬ್ರೇಟ್ ಮಾಡೋಣ. ಆಮೇಲೆ ನಾವು ಮಾಡೇ ಮಾಡ್ತೀವಿ ಸೆಲೆಬ್ರೇಷನ್. ಅವತ್ತು ನೈಟ್ ಮನೆಗೆ ಹೋಗ್ತೀವೋ ಇಲ್ವೋ ಗೊತ್ತಿಲ್ಲ. ಅವತ್ತು ನೆಕ್ಸ್ಟ್ ದಿನ, ಅದ್ರ ನೆಕ್ಸ್ಟ್ ದಿನ ಹೋಗ್ತೀವೋ ಇಲ್ವೋ, ಎಲ್ಲಿ ಪಾರ್ಟಿ ಮಾಡ್ತೀವೋ, ಎಲ್ಲಿ ಸಿಗ್ತೀವೋ, ಎಲ್ಲಿ ಸೇರ್ತೀವೋ ಗೊತ್ತಿಲ್ಲ.
ಹಾ
ಬಟ್ RCB ಗೆದ್ರೆ ಮಾತ್ರ ನಿಜವಾಗ್ಲೂ ನಮ್ಗೆ ಹೌದು, 18 ವರ್ಷಕ್ಕೆ.
18 ವರ್ಷಕ್ಕೆ 18 ಫುಲ್ ಬಾಟ್ಲ್. 18 full bottle.
Okay, ಅದು ನಾನ್ ಮಾಡಲ್ಲ, ಇವ್ನು ಮಾಡ್ತಾನೆ. ನಾನೇನ್ ಹೇಳ್ತಾ ಇದ್ದೀನಿ, ನಿಜವಾಗ್ಲೂ ಇಡೀ ಎಲ್ಲ ಕರ್ನಾಟಕದವ್ರಿಗೆ ಎಲ್ರಿಗೂ ಕಣ್ಣಲ್ಲಿ ನೀರು ಬರುವಂತ ದಿನ ಅದು.
ಹಾ ಹಾ
ಆ ಮ್ಯಾಚ್ ಗೆದ್ದ ಮೇಲೆ ಎಲ್ಲರಿಗೂ ಆನಂದ ಕಣ್ಣೀರು ಸುರಿಯುತ್ತೆ. ನಾವೆಲ್ಲರೂ ಖುಷಿ ಪಡ್ತೀವಿ. ಈ ಜೋಶ್ ಇವತ್ತಿಗೂ ಹಿಂಗಿದೆ ಅಂತ ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ನಾವು ಗೆದ್ದೇ ಗೆಲ್ತೀವಿ.
ಹೌದು,
ಎಲ್ಲರೂ ಸೆಲೆಬ್ರೇಟ್ ಮಾಡೋಣ. ಜೈ RCB.
ಜೈ RCB. Finally ಈ ಸಲ ಕಪ್ಪು ನಮ್ದೇ.
ನಮ್ದೇ ಈ ಸಲ. ನೋಡಿ, ಯಾರು ಆದ್ರೆ ಯಾರು ಅಷ್ಟೊಂದು ಸದ್ದು ಮಾಡ್ತಾ ಇಲ್ಲ. ಪ್ರತಿ ವರ್ಷ ಈ ಸಲ ಕಪ್ ನಮ್ದೇ ನಮ್ದೇ.
ಮಾಡ್ತಾ ಇಲ್ಲ,
ಈ ಸಲ ಸುಮ್ನೆ ಕಪ್ ಎತ್ಕೊಂಡು ಹೋಗ್ಬೇಕು.
ಕಪ್ ಎತ್ಕೊಂಡು ಹೋಗ್ತಾ ಇರ್ಬೇಕಷ್ಟೇ.
ಹೇಳ್ತಾ ಇರ್ಬಾರ್ದು, ಕಪ್ ಎತ್ಕೊಂಡು ಹೋಗ್ತಾ ಇರ್ಬೇಕು.
ಕಪ್ ಈ ಸಲ ಎತ್ಕೊಂಡು ಹೋಗ್ತಾ ಇರೋದು ಅಷ್ಟೇ ಕೆಲ್ಸ.
Yes.
Okay sir, ನಿಮ್ಮ ಹೆಸರು?
ನನ್ನ ಹೆಸರು ಶಿವ ಅಂತ. ನಾನು I am from RR Nagar. ನಾನು I am entrepreneur. ನಾನು ಕ್ರಷರ್ ಸ್ಪೇರ್ಸ್ ಮ್ಯಾನುಫ್ಯಾಕ್ಚರಿಂಗ್ ಸಪ್ಲೈ ಮಾಡ್ತೀನಿ.
Okay
ನಮ್ಮದು company RR Nagar, Kumbalgodu industrial ಏರಿಯಲ್ಲಿ factory ಇದೆ. I am doing good business and 4 ದಿನ ಲೀವ್ ಆಗ್ತಾ ಇದ್ದೀನಿ.
okay
ಎಲ್ಲ ಫೈನಲ್ಸ್ ಆಗೋವರೆಗೂ ನಾನು ಯಾರು ಡಿಸ್ಟರ್ಬ್ ಮಾಡಬೇಡಿ. Thank you.
okay, thank you sir. Okay, opposite ಆಗಿ ಯಾವ್ದು ಬರ್ಬೋದು?
ಮುಂಬೈ ಬರುತ್ತೆ ಸರ್, ಪಕ್ಕ ಪಕ್ಕ ಮುಂಬೈ ಬರುತ್ತೆ.
ಮುಂಬೈ. ಮುಂಬೈ ಸ್ವಲ್ಪ ಟಫ್ ಇದೆ.
ಮುಂಬೈ ಫಿಕ್ಸ್ ಫಿಕ್ಸ್. ಇಲ್ಲ, ಪರವಾಗಿ ಎಲಿಮಿನೇ ಇವತ್ತು ಮ್ಯಾಚ್ ಇದೆ, ಪಕ್ಕ ವಿನ್ ಆಗ್ತಾರೆ. ಫೈನಲ್ ಅಲ್ಲಿ ಮುಂಬೈ ಬರೋದು ಈ ಸಲ. ಆರನೇ ಕಪ್ ಮುಂಬೈಗೆ ಈ ಸಲ.
ಹೌದಾ?
ಹೌದೌದು, ಮುಂಬೈ ಪಕ್ಕ ಫ್ಯಾನ್ ನಾವು.
ನೀವು ಮುಂಬೈ ಫ್ಯಾನಾ?
ರೋಹಿತ್ ಮತ್ತು ಸಚಿನ್ ಡೈಹಾರ್ಡ್ ಫ್ಯಾನ್ ನಾವು.
ಓಕೆ ಓಕೆ, ನೀವು RCBನಾ?
ಹೌದೌದು.
ನಾವು ವಿರಾಟ್ ಕೊಹ್ಲಿ ಫ್ಯಾನ್.
ನೀವು ವಿರಾಟ್ ಕೊಹ್ಲಿ. ಇಲ್ಲಿ RCB ಅಲ್ಲಿ ಮುಂಬೈ, ಇವರಿಬ್ರಿಗೆ ಕಾಂಪಿಟೇಷನ್.
ಹಾ, ಈ ಸತಿ ಗೊತ್ತಾಗತ್ತೆ ಯಾರು ಬರ್ತಾರೆ ಅಂತ. RCB ಬರತ್ತಾ ಇದ್ ಬರತ್ತಾ ಅಂತ.
ಈ ಸಲ ಎಲ್ಲ ಹೇಳ್ತಾ ಇದಾರೆ 2025 RCB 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 ಅಂತ. ನೋಡೋಣ ಏನಾಗುತ್ತೆ ಅಂತ. ಮುಂಬೈಗೆ ಎಕ್ಸೈಟ್ಮೆಂಟ್ ಇಲ್ಲ, ಯಾಕಂದ್ರೆ ಆಲ್ರೆಡಿ 5 ಸಲ ತಗೊಂಡಿದೆ ಮುಂಬೈ.
ಸರ್ ನೋಡಿ ಸರ್, ಇದು 18th year, 18 Virat Kohli. ಈ ಸತಿ ಪಕ್ಕ RCBನೇ ಗೆಲ್ಲೋದು. ಬರ್ದು ಇಟ್ಕೊಳಿಬೇಕಂದ್ರೆ RCB ಗೆಲ್ಲತ್ತೆ.
ಹೇಳ್ತಾ ಇದಾರೆ, ನೋಡೋಣ, ಜೋಶ್ ಇದೆ ಎಲ್ಲರಲ್ಲೂ, ನೋಡೋಣ ಏನ್.
ಯಾಕೆ ಅಲ್ಲ, ನಿಮ್ಗೆ ಯಾಕೆ ಮುಂಬೈ, ನೀವು ಬೆಂಗಳೂರ ಯಾಕೆ ಬೆಂಗಳೂರು ಸಪೋರ್ಟ್ ಮಾಡಿ?
ಇಲ್ಲ ಸರ್, ಆ ತರ ಎಲ್ಲ ಏನಿಲ್ಲ. ನಂಗೆ ರೋಹಿತ್ ಶರ್ಮನ್ ಡೆಡಿಕೇಶನ್ ಮತ್ತೆ ಸಚಿನ್ ತೆಂಡೂಲ್ಕರ್ದು ಆ ಹಾರ್ಡ್ ವರ್ಕ್ ತುಂಬಾ ಇಷ್ಟ ಆಗುತ್ತೆ, ಮೊದ್ಲಿಂದಾನು ಇಷ್ಟ ಆಗುತ್ತೆ. ವಿರಾಟ್ ಕೊಹ್ಲಿ ಇಲ್ಲ ಅಂತ ಹೇಳಿ ಹೇಳಲ್ಲ. ವಿರಾಟ್ ಕೊಹ್ಲಿ ಕಮಿಟ್ಮೆಂಟ್ ಅವನ ಎದುರುಗಡೆ ಯಾರೂ ಇಲ್ಲ, ಯಾವ ಕ್ರಿಕೆಟರು ಇಲ್ಲ ಅವನ ತರ. ಎಲ್ಲರೂ ತುಂಬಾ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ ದೇಶಕ್ಕೋಸ್ಕರ, ತುಂಬಾ ಹಾರ್ಡ್ ವರ್ಕ್ ಮಾಡಿದ್ದಾರೆ ಎಲ್ಲರೂ.
ಅಲ್ಲ, ಆ ತರ ಬಂತು ಅಂದ್ರೆ ಇಡೀ ಇಂಡಿಯಾದಲ್ಲಿ ಎಲ್ಲಾ ಕ್ರಿಕೆಟರ್ಸ್ ನಮ್ ಇಷ್ಟ ಪಡ್ಲೇಬೇಕಾಗತ್ತೆ.
ಎಲ್ಲರನ್ನೂ ಹಾ ಹೌದು, ಇಷ್ಟ ಪಡ್ಲೇಬೇಕಾಗತ್ತೆ. ಬಟ್ ಓವರ್ ಆಲ್ ನೋಡಿದಾಗ ನಾನು IPL ಬಂದಾಗ ನಾನು ಮುಂಬೈಗೆ ಸಪ್ರೇಟ್ ಆಗ್ಬಿಡ್ತೀನಿ ಅಷ್ಟೇ.
ಬಟ್ IPL ಅಂತ ವಿಷಯಕ್ಕೆ ಬಂದಾಗ ಮಾತ್ರ ನೀವು ಮುಂಬೈ ಸಪರೇಟ್ ಆಗ್ತೀರಾ.
ಮುಂಬೈ ಸಪ್ರೇಟ್. ಹಾ,
ನೀವು ಯಾವ್ದು ಬಂದ್ರು ಏನ್ ಬಂದ್ರು
ನಾವು ಇಂಡಿಯಾ ಸಪೋರ್ಟು, ಬಟ್ ಏನಂತಂದ್ರೆ RCB ಬಂತು, IPL ಬಂತು ಅಂದ್ರೆ RCB ಪಕ್ಕಾ ಸಪೋರ್ಟ್.
RCB ಪಕ್ಕಾ ಸಪೋರ್ಟ್.
EeSalaCupNamde, ನಮ್ದೇ.
EeSalaCupNamde, EeSalaCupNamde sir.
ನೋಡೋಣ ಏನಾಗುತ್ತೆ ಅಂತ.
ನಿಮ್ಮ ಹೆಸರು?
ಗುರುಪ್ರಸಾದ್ ಅಂತ.
ಗುರುಪ್ರಸಾದ್. ನಿಮ್ದು?
Samarth.
ನಿಮ್ಗೂ ಆಲ್ the best, ನಿಮ್ಗೂ all the best.
Thank you.
Thank you so much.
Okay, super ಆಗಿತ್ತು.
ಚೆನ್ನಾಗಿತ್ತು bro, crazy.
ಯಾರು favourite?
Always RCB bro.
Always ಇದ್ರು ಪ್ಲೇಯರ್ಸ್ ಅಲ್ಲಿ ಯಾರು ಫೇವ್ರೇಟ್?
Virat Kohli, ABD, ಆಪ ಬಂದವ.
Virat Kohli. ಆಯ್ ಬಿಡಿ, ಆಪತ್ ಬಂದವ. ಓಕೆ, ಈಗ ನೆಕ್ಸ್ಟ್ ಯಾವ್ದು ಫೈನಲ್ RCB ಜೊತೆಗೆ ಯಾವ್ದು ಬರ್ಬೋದು?
ನನ್ನ ಪ್ರಕಾರ MI ಬರ್ಬೋದು, MI ಬರಬಾರ್ದು, ಬರಬಾರ್ದು.
ಹಾ, MI ಬರಬಾರ್ದು, ಅದು ಸಿಕ್ಕಾಪಟ್ಟೆ.
ಹಾ, ಲೈಕ್ ಅದು ಟಫ್ ಇದೆ, ಹೇಳಕ್ಕಾಗಲ್ಲ, ಫಿಕ್ಸಿಂಗ್ ಮಾಡೋ ಗೆದ್ಬಿಡ್ತಾರೆ.
ಹಾ, ಹೌದು ಹೌದು.
ಹಾಗಾಗಿ MI ಬರಬಾರ್ದು.
ಹಾ,
ಇನ್ ಯಾವ್ದೇ ಟೀಮ್ ಬಂದ್ರು RCB ಪಕ್ಕ ಹೊಡೆಯುತ್ತೆ.
RCB.
So ಅದಕ್ಕೇನೆ ಹೋಗ್ಬಿಟ್ಟು ಪೂಜೆ ಸಹ ಅದಕ್ಕೇನೆ ಮಾಡಿಸ್ಕೊಂಡು ಬಂದ್ವಿ,
ಏಯ್ ಸೂಪರ್ ಗುರು.
RCB ಗೆಲ್ಬೇಕಂತಾನೆ.
ಹಾ, ಪೂಜೆ ಮಾಡಿಸಿದ್ರಾ?
ಸೊ ಅಲ್ಲಿ ಹೋಗ್ಬಿಟ್ಟು ದೇವ್ರನ್ನ ಕೇಳ್ಕೊಂಡೆಲ್ಲ ಬಂದಿದೀವಿ ಬ್ರೋ. RCB forever.
ಏಯ್ ನೋಡಿ ಇಲ್ಲಿ ಪೂಜೆ ಮಾಡಿಸ್ತಾ ಇರೋದು RCB ಗೆಲ್ಲೋದ್ ಬಗ್ಗೆ.
Bhuvaneshwara ಸ್ವಾಮಿ ದೇವಸ್ಥಾನ ಅಬ್ನೋರ್ತಿದು.
ಹಾ ಹಾ
ಸೊ ಅವ್ರು ಗೆಲ್ಬೇಕು, ಇಸ್ತಿ ಕಪ್ ತೆಗಿಲೇಬೇಕು. ನಮ್ಮ RCB ನಮ್ಮ ಬಾಸ್ ಹೇಳಿಲ್ಲ, ಅಪ್ಪು ಬಾಸು, ಹೆಣ್ಮಕ್ಳು ಗೆದ್ದಾಯ್ತು, ಇವಾಗ ಗಂಡ್ಮಕ್ಳು ಇಷ್ಟು ಕ್ರಿಯೇಟ್ ಮಾಡ್ತಾರೆ, ಅದೊಂದು ಡ್ಯಾಮ್ ಶೋರ್.
ಹಾ ಹಾ, ಗಂಡ್ಮಕ್ಳು. ಹೌದು.
ಪಕ್ಕ ಈ ಸಲ ಕಪ್ ನಮ್ದೇ ಬ್ರೋ.
ನೆನ್ನೆ ಹೆಂಗಿತ್ತು ಬ್ರೋ ಮ್ಯಾಚು?
ನಿನ್ನೆ ಅಲ್ಸಾಲ್ಟ ಗೆದ್ಬಿಟ್ರು ಬ್ರೋ. ನಾವೇನೋ ಸೀರಿಯಸ್ ಆಗಿ ಮಾಮೂಲಿ ಅವ್ರು ಬಾ ಎಲ್ರಿಗೂ ಜೀವ ಕೈಗೆ ಬರ್ಸೆ ಗೆಲ್ಲೋದು ಅನ್ಕೊಂಡಿದ್ವಿ, ಸುಮ್ನೆ ಸುಮ್ನೆ ಹೊಡೆದ್ಬಿಟ್ರು.
ಹೌದು, ಸುಮ್ನೆ ಒಳ್ಳೆ ಒಂಥರ ಮಕ್ಳ ಜೊತೆ ಆಟ ಆಡ್ದಂಗ ಆಗೋಯ್ತು ಅದು.
ಅದು ಏನಂದ್ರೆ ಸುಮ್ನೆ ಟ್ರಯಲ್ ಮಾಡಿದ್ದಾರೆ, ಲೈಕ್ ಫೈನಲ್ಸ್ಗೆ ಏನೇನ್ ಇದೆಯಲ್ಲ, ಸೊ ಪ್ರಾಕ್ಟೀಸ್ ಮಾಡ್ಬೇಕಿತ್ತು ಪಾಪ.
ಟ್ರಯಲ್. ಹಾ, ಪ್ರಾಕ್ಟೀಸ್ ಮಾಡ್ದಂಗೆ ಇತ್ತು ಮ್ಯಾಚ್.
ಪ್ರಾಕ್ಟೀಸ್ ಮಾಡಿ ಏನೋ ಅಸಾಲ್ಟ್ ಆಗಿ ಹೊಡೆದಿದ್ದಾರೆ.
ಅಸಾಲ್ಟ್ ಹೊಡ್ದಿ.
ಇವಾಗ ಕೊಡ್ತಾರೆ ನೋಡಿ ಈ ಸಲ ಕಪ್ ನಮ್ದೇ ಅಂತ.
ಅದೇ ಹೆಂಗೆ ಈ ಸರಿ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಇರ್ಬೋದಾ ಅಥವಾ ಅಲ್ಲಿದೆ?
ಇಲ್ಲ ಬ್ರೋ, ಅಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂ ಎಲ್ಲ ಇಟ್ಬಿಟ್ರೆ ಧ್ವಂಸನೇ ಆಗೋಗ್ಬಿಡುತ್ತೆ ಆಲ್ಮೋಸ್ಟ್.
ಧ್ವಂಸನೇ ಅದು.
ಅವ್ರು ಅದಕ್ಕೆ ಎಕ್ಕಲ್ಲ ಚಿನ್ನಸ್ವಾಮಿ ಸ್ಟೇಡಿಯಂ ಗೊತ್ತಾಗ್ಬಿಡುತ್ತೆ ಅವ್ರಿಗೂ RCBನೇ ಕಪ್ ಹೊಡೆಯುತ್ತೆ ಅಂತ.
ಹೌದು ಹೌದು,
ನೋ ಇದಿಲ್ಲ, ಏನು ತಲೆನೋವಿಲ್ಲ, ಆರಾಮಾಗಿ ಮಲ್ಕೊಳ್ಳಿ ಎಲ್ಲಾರು. RCB ಗೆದ್ದೇ ಗೆಲ್ಲುತ್ತೆ. June 2 mid night ಕಪ್ಪೆತ್ತ ಗಡಿ ಆಗ್ಬೇಕು ನಾವು.
ಫುಲ್ಲು ಜೋರಾಗಿ ಪಟಾಕಿ ಪಾರ್ಟಿ, ಧೂಳಿ ಪಟ.
ಫಿಕ್ಸು ಎಲ್ಲ ಫಿಕ್ಸು, ಎಲ್ಲಾ ದೇವ್ರನ್ನ ಕೇಳ್ಕೊಂಡಿದ್ದಾರೆ. ದೇವ್ರು ಅಷ್ಟು ಅಂದಾಗೈತೆ ಆಲ್ರೆಡಿ, ತೋರ್ಸೈತೆ ಆಲ್ರೆಡಿ ದೇವ್ರು, ಎಷ್ಟೇ ಕಪ್ ಕೊಡ್ತೇ ಕೊಡ್ತೀವಿ ನಾವು ನಿಮ್ಗೆ ಅಂತ.
ಹೌದು,
ಏನ್ ಸುಮ್ಮನೆ ನಾವು RCB fans ಕಾಯ್ದಿರೋದು.
ಹಾ,
ಬಾಸ್ದು 18 ಜೆರ್ಸಿ ನಂಬರ್, 18 ಇಯರ್, ಈ ಸಲ ಕಪ್ ನಮ್ದೆ.
18 ಇಯರ್ ನಮ್ದೆ.
ಜೈ RCB.
ಉಗ್ರಮಲ್ಲಿ ಹೇಳ್ತಾರಲ್ಲ, ಈ ಸಲ ಈ ಸರ್ಕಲ್ ಇರಲ್ಲ ನಂದೇ ಅಂದಂಗೆ.
ವೃತ್ತ ಎಳ್ದಾಗಿದೆ ಪಾಪ ನಮ್ ಕನ್ನಡಿಗ ಎಳ್ದ ವೃತ್ತ ಆಗಿದೆ ಅಂತ ನಾವು ಎಳ್ದಿದ್ದೀವಿ, ವಿಕೆಟ್ ಇಕ್ಕಿದೀವಿ ನಾವು. ಅವ್ರ ಮಧ್ಯದಲ್ಲಿ ಬ್ಯಾಟಿಂಗ್ ಆಡೋಕ್ ಬರ್ತಾರೆ RCB ಅವ್ರ ಸತಿ.
ಹೊಡೆದೇ ಹೊಡಿತಾರೆ. ಜೈ RCB, Jai Appu boss forever.
Thank you bro.
ನೋಡಿದೆ.
ಏನ್ ಅನ್ಸ್ತು ನಿನ್ನೆ ಮ್ಯಾಚ್ ಬಗ್ಗೆ?
ಈ ಸಲ ಕಪ್ ನಮ್ದೇ ಅನ್ಸ್ತಾ ಇದೆ.
ಓಕೆ, ಅಲ್ಲ ನಿನ್ನೆ ಮ್ಯಾಚ್ ಈಗ ಪಂಜಾಬ್ ಅವರು ನಿನ್ನೆ
ಪಂಜಾಬ್ ಅವರು ಶಶಾಂಕ್ ಸಿಂಗ್ ತುಂಬಾ ಮೊದಲೇ ಹೇಳಿದ್ರು ಟೇಬಲ್ ಟಾಪರ್ ಆಗ್ತೀವಿ ಅಂತ. ಆದ್ರು ಹಾಗೂ ಅಂಡ್ ಕನ್ವಿನ್ಸಿಂಗ್ ವಿನ್ ಇದು ಬೆಂಗಳೂರ್ದು. RCB looks like they will win this ನನ್ನ ಪ್ರಕಾರ.
ಈಗ ಫೈನಲ್ಗೆ RCB versus ಯಾವ್ದು ಬರ್ಬೋದು? ಈಗ ಪಂಜಾಬ್ ಇದೆ, ನೆಕ್ಸ್ಟ್
ಮೋಸ್ಟ್ ಲೈಕ್ಲಿ ಪಂಜಾಬ್ ಬರೋ ಚಾನ್ಸ್ ಇದೆ.
ಪಂಜಾಬ್ ಬರೋ ಚಾನ್ಸ್ ಇದೆಯಾ? ಓಕೆ, ಮುಂಬೈ ಸ್ವಲ್ಪ ಟಫ್ ಇದೆಯಲ್ಲ ಸರ್?
ಮುಂಬೈದು ಬೌಲಿಂಗ್ ಅಟ್ಯಾಕ್ ಚೆನ್ನಾಗಿದೆ, ಬಟ್ ಅಗೇನ್ ಅವ್ರ batting has not been consistent. ನೀವು ನೋಡಿದ್ರೆ ಏನ್ ಹೇಳ್ತೀರಾ? But all batters are in form. ನೀವು ನೋಡಿದ್ರೆ ಇವಾಗ ಜಿತೇಶ್ ಶರ್ಮಾ ಒಬ್ಬರದೇ ಇದಿತ್ತು, ಕನ್ಸರ್ನ್ ಇತ್ತು, ಬಟ್ is proven. ಅವರಿಂದ ನಾವು ಫೈನಲ್ ಬಂದಿದ್ದೀವಿ, ಚೆನ್ನಾಗಿದೆ.
ಈಗ ವಿರಾಟ್ ಕೊಹ್ಲಿ ಕ್ಯಾಪ್ಟನ್ಶಿಪ್ ಬೇರೆ ಈ ಸತಿ ಚೇಂಜ್ ಆಗಿರೋದ್ರಿಂದ ಅದ್ರ ಬಗ್ಗೆ ಏನ್ ಹೇಳ್ತೀರಾ?
Test captain, test retirement. Is definitely among the fittest of cricketers. ನೀವು ಟಾಪ್ 5-6 ಅಲ್ಲಿ ನೋಡಿದ್ರೆ, at his age he could have continued is what I feel, but again it's his own decision.
So ಈ ಸಲ ಕಪ್ ನಮ್ದೇ ಅಂತ ಹೇಳ್ತೀರಾ?
ಡೆಫಿನೆಟ್ಲಿ ಕಪ್ ನಮ್ದೇ.
ನಿಮ್ ಫೇವ್ರೇಟ್ ಯಾರು?
ಆನೆಸ್ಟ್ಲಿ RCB ಮೇಲೆ ಹೋಪ್ಸ್ ಇರಲಿಲ್ಲ. ಸೊ ನಾನು either LSG or one of the new entrants ಯಾರು ಅಥವಾ GTನೂ ಬರ್ಬೋದು ಅಂತ ಅನ್ಕೊಂಡಿದ್ದೆ. But considering the top four ನಾವು, RCB is my favourite. ನೋಡೋಣ ಹೇಗಾಗ್ತದೆ.
ಅಲ್ಲ, ಏನ್ ಸೆಲೆಬ್ರೇಷನ್? ಅಕಸ್ಮಾತ್ ಕಪ್ ಗೆದ್ರೆ ಏನ್ ಸೆಲೆಬ್ರೇಷನ್ ನಿಮ್ದು?
ನನ್ಗೆ ಯಾರೋ ಪರಿಚಯ ಇರೋರ್ ಕಡೆಯಿಂದ ನಾನು <laughs> ಫೈನಲ್ಸ್ಗೆ ಟಿಕೆಟ್ ಹೇಳಿದೀನಿ, ನೋಡೋಣ.
ಆಕ್ಚುಲಿ ಸರಿ bangalore ನಡೆಯಲ್ಲ ಅನ್ಕೊಂತೀನಿ ಅದು.
ಅಲ್ಲ, ಎಲ್ಲಿ ನೋಡಿದ್ರು ಟಿಕೆಟ್ ಪ್ರಾಮಿಸ್ ಮಾಡಿದ್ದಾರೆ. Let us see. With family try and be there.
Okay. Okay, your name?
I'm Srihari.
Thank you sir. ಹೆಂಗಿತ್ತು ನಿನ್ನೆ ಮ್ಯಾಚ್?
ಏ ಸಾಕಾಗೈತಿ. ಏನ್ 120 ನಮ್ಮೂರ್ಗೆಲ್ಲ ಅದೇನ್ ದೊಡ್ಡ ವಿಷಯನೇ ಅಲ್ಲ ಅದು. 101 ಬಿಸಾಕ್ಬಿಟ್ರು.
ಬಿಸಾಕ್ಬಿಟ್ರು ನಿನ್ನೆ.
ಏನ್ ಇನ್ನ ಕೊಹ್ಲಿ ಇದ್ರೆ ಒಂದ್ 5 ಓವರ್ ಎಲ್ಲ ಮುಗ್ಸಾಕ್ಬಿಟ್ರು ನಾನು ಜಲ್ದಿನೇ. ಕೊಹ್ಲಿ ಹೋಗ್ಬಿಟ್ರು, ಅದಕ್ಕೇನೆ ಸ್ವಲ್ಪ 10 ಓವರ್ ಆದ್ರೂ ತಗೊಂಡ್ರು ಅಷ್ಟೇನೆ.
ಆದ್ರೂ ಒಳ್ಳೆ ಮಜಾ ಆಯ್ತಲ್ಲ?
ಒಳ್ಳೆ ಮಜಾ ಐತಿ. ಇದಕ್ಕಿಂತ CSK ಚೆನ್ನಾಗಿತ್ತು ಲಾಸ್ಟ್ ಮ್ಯಾಚ್. ಅದು ಸಖತ್ ಮ್ಯಾಚ್ ಅದು ಅದಕ್ಕಿಂತ.
ಅದು ಲಾಸ್ಟ್.
ಲಾಸ್ಟ್ ಇನ್ನೇನು ಮ್ಯಾಚ್ ಹೋಗೋ ಅನ್ನೋ ತರ ಇತ್ತು, ಬಿಡ್ಲಿಲ್ಲ, ಮಾಡ್ಬಿಟ್ರು ನಮ್ ಕಡೆಯವ್ರು.
ಈ ಸಲ ಹೆಂಗೆ ಫೈನಲ್ಸ್ RCB ಜೊತೆ ಯಾವ್ದು?
ಯಾವ್ದು ಮುಂಬೈ ಇದೆ, ಮುಂಬೈ ಬರ್ಬೋದು.
ಮುಂಬೈ, ಪಂಜಾಬ್?
ಪಂಜಾಬ್ ಬರಲ್ಲ.
ಪಂಜಾಬ್ ವೀಕ್ ಇದೆ ಅಂತೀರಾ?
ಪಂಜಾಬ್ ವೀಕ್ ಇದೆ, ಮುಂಬೈ ಸ್ಟ್ರಾಂಗ್ ಇದೆ ಸ್ವಲ್ಪ. RCB Punjab ಬರುತ್ತೆ. ಇದು RCB ಸಾರಿ ಮುಂಬೈ ಬರುತ್ತೆ.
RCB Mumbai.
Mumbai ಎರಡು. ಈ ಸಲ ನಮ್ದೇನೆ ಬಿಡಿ ಕಪ್. ಈ ಸಲ ನಮ್ದೇ.
ಸಲ ಕಪ್ ನಮ್ದೇ. ಸಲಿ ಕಪ್ ನಮ್ದೆ. ನಿಮ್ favourite player?
Kohli.
Kohli always.
Always.
ನೋಡ್ಬೇಕು ತಾನೆ ನೀವು?
ಮ್ಯಾಚ್ ನೋಡ್ಬೇಕು, ಇಲ್ಲಿ ಕೆಲಸ ಅದಲ್ಲ ನಮ್ಗೆ.
ಹೌದಾ? ಯಾರು RCB ಯಾರು ಇಷ್ಟ ನಿಮ್ಗೆ?
ಸರ್, ನಮ್ಗೆ ಅಷ್ಟೊಂದು ಇದ್ರಾಗಿಲ್ಲ, ಇಂಟ್ರೆಸ್ಟ್ ಇಲ್ಲ.
ಇಂಟ್ರೆಸ್ಟ್ ಇಲ್ಲ, ಕ್ರಿಕೆಟ್ ನೋಡಲ್ಲ.
ಧೋನಿ ಮತ್ತೆ ಸಚಿನ್ ನಮ್ಗೆ ಭಾರಿ ಇಂಟ್ರೆಸ್ಟ್.
ಧೋನಿ.
ಗೊತ್ತಾಗಲ್ಲ ಸರ್ ಇದೆಲ್ಲ.
ಹೌದಾ? ನಿಮ್ದೇನ್ ವರ್ಕು?
ನಮ್ದು ಕಾಮಗಾರಿ ಇದು BBMP.
BBMPನಾ?
ಕಾಮಗಾರಿ ಸರ್.
ಕಾಮಗಾರಿ.
ಹೌದು.
ನೀವಿರೋದು ಇಲ್ಲೇನಾ?
ಇದು ಪೀಣ್ಯ ಸೆಕೆಂಡ್ ಸ್ಟೇಜ್.
ಪೀಣ್ಯ, ಅಲ್ಲಿಂದ ಬರ್ತೀರಾ ಇಲ್ಲಿಗೆ ವಿಜಯನಗರಕ್ಕೆ? ಓಕೆ, ನೋಡಿ ಕ್ರಿಕೆಟ್ ಈ ಸಲ ಒಳ್ಳೆ, ಈ ಸಲ RCB ಗೆಲ್ಲುತ್ತೆ ಹೆಂಗೆ?
ಸರ್, ಇಂಡಿಯಾ ಮ್ಯಾಚ್ ಗೆಲ್ತದ್ ಬಿಡಿ ಸರ್, ನಮ್ಗೆ ಭರವಸೆ.
ಇಂಡಿಯಾ ಅಲ್ಲ, ಬೆಂಗಳೂರು ಮ್ಯಾಚ್. IPL ಬೇರೆ, ಇಂಡಿಯಾ ಇದು ಬರೋದೇ ಬೇರೆ.
ಆಗಲ್ಲ ಸರ್ ಅಂತ ನಮ್ಮ ಇಂಡಿಯಾದವ್ರು ಗೆಲ್ತಾರೆ ಅಂತ ನಮ್ಗೆ ಭರವಸೆ ಇದೆ.
ಹೌದಾ?
ಹೌದು ಸರ್.
RCB ಈ ಸಲ ಕಪ್ ನಮ್ದೇ ಅನ್ಬಿಡಿ.
ಈ ಸಲ ಕಪ್ ನಮ್ದೇ ಹೋಗಿ.
ಹೋಗಿ ಅಷ್ಟೇ, ಈ ಸಲ ಕಪ್ ನಮ್ದೇ.
ಟೈಮ್ ಆಗಿ ಕೆಲಸ ಮಾಡ್ತಿದ್ದೆ.
ಹೌದಾ? ಈ ಸಲ ಫೈನಲ್ RCB select ಆಗಿದೆ. ಅದ್ರ ಜೊತೆಗೆ ಯಾರು ಬರ್ಬೋದು?
ಅದ್ರ ಜೊತೆ ಸರಿ ಗೊತ್ತಿಲ್ಲ ಬ್ರೋ ಸದ್ಯಕ್ಕೆ.
ಕ್ರಿಕೆಟ್ ನೋಡಲ್ಲ?
ನಿನ್ನೆ ಒಂದು ನೋಡಿಲ್ಲ ಅಷ್ಟೇ, ಮೊದಲೆಲ್ಲ ನೋಡ್ತಿದ್ದೆ.
ಹೌದಾ? ಯಾರು ಫೇವ್ರೇಟ್ RCB?
RCB Kohli.
Kohli, always Kohli favourite.
Always Kohli bro.
ಹೌದಾ? ಈ ಸಲ ಏನು ಕಪ್ ಗೆಲ್ಬೋದಾ ಹೆಂಗೆ?
ಗೆಲ್ತಾರೆ ಬ್ರೋ, ಗೆದ್ದೆ ಗೆಲ್ತಾರೆ.
ಹೌದಾ?
ಓ.